ನಮಸ್ಕಾರ, ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಇದು ಫಸ್ಟ್ ಟೈಮ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ನಿಮಗೆಲ್ಲ ನೋಡ್ತಿರೋದು. So happy new year to all of you. ಗಜರಾಮ ಬಗ್ಗೆ ನೀವು ಇದನ್ನ ನೋಡಿದ್ದೀರಾ ಟೀಸರು, ಆ್ಯಂಡ್ ನಮ್ಮ ಹೀರೋ ಮಾತಾಡ್ತಾರೆ. I know ಇದು ಆ್ಯಕ್ಷನ್ ಆ್ಯಕ್ಷನ್ ಅಂತ ಹೇಳ್ತಾರೆ, ಬಟ್ ನನ್ನ ಪ್ರಕಾರ ಆ್ಯಕ್ಷನ್ ಇದೆ, ಕರೆಕ್ಟ್ ಇದು. ಬಟ್ ಆ್ಯಕ್ಚುಲಿ ಇದು it's a sentimental film. ಇನ್ನು ಆ್ಯಕ್ಷನ್ ಇರ್ಬೋದು, ಬಟ್ the back drop action ಆಗೋ ಕಾರಣಕ್ಕೆ ಏನು ಅಂದರೆ it is sentiment and love. And ಇವ್ರದ್ದು actually there are three shades of characters, and that has given him you know scope for excellent performance. ತುಂಬ ಚೆನ್ನಾಗಿದೆ. ಇನ್ನು ಒಂದು ಅವರು ಪೈಲ್ವಾನ್ ಕ್ಯಾರೆಕ್ಟರ್, ಇನ್ನು ರೆಸ್ಲಿಂಗ್ ಮಾಡೋದು, ಆ ಥರ ಫೈಟಿಂಗ್ ಮಾಡೋದು, ಆ ಥರ ಕ್ಯಾರೆಕ್ಟರ್. ಇನ್ನೊಂದು he's a very sentimental character, very soft character. ಅದಕ್ಕೆ ರಾಮ, he's the Rama for that. ಇನ್ನೊಂದು when he's protecting the person sitting next to him, ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ he goes all out, ಎಲ್ಲ ಮಾಡ್ತಾರೆ, ಅದು ರಾವಣ. ಸೊ ಈ ತ್ರೀ ಶೇಡ್ಸ್ ಇದೆ. It's a very different type of film. ಅದಕ್ಕೇನೆ music, songs, R R, especially background score ನಾವು ಇನ್ನು ತುಂಬ ಡಿಫ್ರೆಂಟಾಗಿ ಮಾಡಬೇಕಾಗಿತ್ತು to treat it properly. It's a very well made film. Gajarama super hit ಆಗಬೇಕು. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ರಿಲೀಸ್ ಆಗ್ತಿದೆ. That is number eight. ನನಗೆ ಅದು lucky number. So I hope Gajarama is a super duper hit in twenty twenty four. ಎಲ್ಲರಿಗೂ thank you.
ಇಲ್ಲಿ ಬಂದಿದ್ದರಿಂದ ಎಲ್ರಿಗೂ ನಮಸ್ಕಾರ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಇನ್ನೊಂದು ಎರಡು ದಿವಸದಲ್ಲಿ ಸಂಕ್ರಾಂತಿ ಹಬ್ಬ ಬರ್ತಿದೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. Cinema ಬಗ್ಗೆ ರಾಜ್ ಬ್ರದರ್ ಭಾಳ ಹೇಳ್ಬಿಟ್ರು. ಇನ್ನು ನನ್ನ ಪಾತ್ರದ ಪಾತ್ರದ ಬಗ್ಗೆ ಹೇಳ್ಬಿಟ್ರೆ ಫುಲ್ ಕತೆ ಈಚೆ ಬಂದ್ಬಿಡುತ್ತೆ. ಬಟ್ ಒಂದಂತೂ ಸತ್ಯ, ಇವರು ಬಂದು ನನಗೆ ಕತೆ ಹೇಳಿದಾಗ ಸುನಿಲ್ ಸರ್ ಹೀರೋ ಯಾರು ಸರ್ ಅಂದೆ, ರಾಜವರ್ಧನ್ ಅವರು. ಇಲ್ಲ ಸರ್, ಅವರು ಆರಡಿದೀವಿ, ನಾವು ಆರಡಿದೀವಿ, ಇಬ್ರು ಫಸ್ಟ್ ಹೀರೋ ಸೆಕೆಂಡ್ ಹೀರೋ ಥರ ಆಗ್ಬಿಡುತ್ತೆ ಸರ್, ಬೇರೆ ಏನಾರ ಶೇಡ್ ಕೊಡಿ ಅಂದೆ. ಇಲ್ಲ, ನಿಮ್ಮ ಪಾತ್ರನೇ ಒಂದು ಡಿಫ್ರೆಂಟ್ ಶೇಡಲ್ಲಿದೆ, you have to come, ಬನ್ನಿ, ಬಂದು ಒಂದು ಸತಿ ಆಫೀಸಲ್ಲಿ ಕೂತ್ಕೊಳ್ಳಿ, ಹೇಳ್ತೀನಿ, ಒಂದು ಸತಿ ರೀಡಿಂಗ್ ಕೊಡ್ತೀನಿ ಅಂದರು. ರೀಡಿಂಗ್ ಕೊಟ್ಟಾಗ ನಾನು ಅವಾಗ ಕೇಳ್ಕೊಂಡೆ, ಸರ್ ಸ್ವಲ್ಪ ಸಣ್ಣ ಆಗ್ಬಿಟ್ಟು ಸ್ವಲ್ಪ ಸ್ಲಿಮ್ ಆಗಿ, ಯಾಕಂದ್ರೆ ಇನ್ಶರ್ಟ್ ಎಲ್ಲ ಮಾಡಬೇಕು, ಔಟ್ ಶರ್ಟ್ ಮಾಡಂಗಿದ್ರೆ ಹೆಂಗೋ ಒಂದು ಮಾಡ್ಕೊಂಡ್ಬಿಡ್ಬೋದು, ಬಟ್ ಅದಕ್ಕೆ ಅಂತ ಒಂದು ಸ್ವಲ್ಪ ವರ್ಕೌಟ್ ಮಾಡಿ ಸ್ಲಿಮ್ ಮಾಡಿ ಅಗೇನ್ I did, ಅದೊಂದು ತುಂಬ ವರ್ಕೌಟ್ ಆಯಿತು. ನೀವು ಸೀನಿಯರ್ ಅಂದಿ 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 ಯಾವ ಸೀನಿಯರ್ ಅನ್ಸ್ಬಿಟ್ಟಿದೆ. ಎನಿವೇಸ್, ಬಟ್ ಗುಡ್, ಹದಿನೆಂಟು ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು. ಬಟ್ ಮುನ್ ಮುಂಚೆನೂ ಹೇಳ್ಕೊಂಡ್ ಬರ್ತಾ ಇದ್ದೆ, ಕಲಾವಿದನಾಗಿ ಬಂದಿದ್ದೀನಿ ಅಷ್ಟೇ, ನಾಯಕ ನಟನೆ ಆಗ್ಬೇಕು ಅಥವಾ ಮತ್ತೊಂದು ಆಗ್ಬೇಕು ಅಂತ ಏನಿಲ್ಲ. ಇನ್ನೊಂದು ತುಂಬಾ ಆಟಿಟ್ಯೂಡ್ ಅನ್ಕೊಂಡ್ಬಿಡ್ತಾರೆ, ಎಂತಕ್ಕಂದ್ರೆ ನಮ್ಮ ವಾಯ್ಸ್ ಆ ಥರ ಇದೆ. ದಯವಿಟ್ಟು ಅದನ್ನ ಎಷ್ಟೇ ಸ್ವೀಟಾಗಿ ಮಾಡ್ಕೋಬೇಕು ಅಂದ್ರೂ ವಾಯ್ಸ್ ಬರಲ್ಲ, ಆಮೇಲೆ ಪದಗಳು ನುಂಗ್ಕೊಂಡ್ಬಿಡ್ತಾರೆ ನೋಡೋದು ಅಂತ ಅರ್ಥ. Okay, back to cinema. Cinema producer ಬಗ್ಗೆ ಹೇಳಲೇಬೇಕು.
ಆ, ಪಕ್ಕಾ ಕಮರ್ಷಿಯಲ್ Cinema ಮಾಡಬೇಕು ಅಂತಾನೆ ಈ Cinema ನಾವು ಸ್ಟಾರ್ಟ್ ಮಾಡಿರೋದು. ಎಂತಕ್ಕೆ ಅಂದ್ರೆ ನಾವು ಪ್ರತಿನಿತ್ಯ ಅವ್ರ thanks ಎಂತಕ್ಕೆ ಹೇಳ್ಬೇಕು ಅಂದ್ರೆ, ಎಷ್ಟೋ ಎಷ್ಟೋ ಸಿನಿಮಾಗಳು ನಾವು ಕೆಲಸ ಮಾಡಿದ್ದೀವಿ. ಸೆಕೆಂಡ್ ಡೇ ಅಷ್ಟರಲ್ಲಿ ನಿಮ್ಮ ಪೇಮೆಂಟ್ ಕ್ಲಿಯರ್ ಆಗಿರುತ್ತೆ. ಫಸ್ಟ್ ಒಬ್ಬ ನಿರ್ಮಾಪಕರು ನಾವು ನಾವು ತುಂಬಾ ಹರಸ್ಬೇಕು ಅಥವಾ ಯಾರೇ ಟೆಕ್ನಿಷಿಯನ್ಸ್ ಆಗಲಿ, ಯಾರೇ ಆಗಲಿ, ಒಂದು ಮನಸ್ಸಿಂದ ಹರಸ್ಬೇಕು ಅಂದ್ರೆ ತನ್ನ ಕೆಲಸ ಮಾಡೋದಕ್ಕೆ ತನ್ನ ಸಂಬಳ ಬಂದಾಗ. So thank you sir, thank you so much. ಅದ್ರಲ್ಲಿ ಮಾತ್ರ ನೀವು ಪರ್ಫೆಕ್ಟು. ಹೇಳ್ಕೊಳ್ಳೋ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಈ ಪ್ರೊಡಕ್ಷನಲ್ಲಿ ಮತ್ತೊಮ್ಮೆ ನಾವು ಕೆಲಸ, ರಾಜ್ ಸರ್ ಹೇಳಿದ್ರು, ದಯವಿಟ್ಟು ಸರ್ ಈ Cinema ಹಿಟ್ ಆಗುತ್ತೆ, ಬಿಸ್ನೆಸ್ ಅಂತೂ ಚೆನ್ನಾಗಾಗುತ್ತೆ. ಯಾಕಂದ್ರೆ ಆ, ಕಾಟೇರ Dboss ಅವ್ರ Cinema ಈ ವರ್ಷ ಹಿಟ್ ಆಗಿದೆ. ಸೊ ಆರ್ ಅಡಿಯವರ ಸಿನಿಮಾಗಳು ಎಲ್ಲ ಹಿಟ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಅದ್ರ ಜೊತೆ ನಮ್ದು ಬರುತ್ತಲ್ಲ, ಒಳಗಡೆ ಸೇರ್ಕೊಳ್ಬೋದು ಆರ್ ಅಡಿ ಅಂದಾಗ. ಸೊ ಎಲ್ಲರೂ Cinema ಒಳ್ಳೇದಾಗ್ಲಿ, ಒಳ್ಳೇದಾಗಬೇಕು. Again Manomurthy sir, I was ನನ್ನ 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 ಗೆಸ್ಸು ಮಾಡಲಿಲ್ಲ ನೀವು ಅಟ್ಲಿ ನೀವು ಬಂದು ರೆಕಗ್ನೈಸ್ ಮಾಡಿ ಹೇಳ್ತೀರಾ ಅಂತ. ಬಟ್ ಬಂದು ನೀವು ಹೇಳಿದಾಗ I felt so happy. ಅಂದರೆ ನಿಮ್ಮ ಪಾತ್ರನ ಬಹಳ ಅದ್ಭುತವಾಗಿ ಸ್ಲಿಮ್ ಆಗಿ ನೀಟಾಗಿ ಮಾಡಿದಿರಲ್ಲ, ವರ್ಕೌಟ್ ಮಾಡಿದಿರ ಅಂದರು. Thank you so much sir. That's that's an ಆರ್ಟಿಸ್ಟ್ಗೆ ಅದೊಂದು ಆ, ಉತ್ತೇಜನ ಕೊಡುತ್ತೆ ಪ್ರ- ಪ್ರತಿ ಬಾರಿ ಅದ್ರ ಯಾರು ಹೇಳಿದಾಗ. ಹಾಗೆ ಬ್ರದರ್ ರಾಜ್ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಕಷ್ಟ ಬಿದ್ದಿದ್ದಾರೆ. ಸಿ ಎಷ್ಟೋ ಸತಿ ನೋಡ್ತಿದ್ದೆ, ಫೈಟ್ ಸೀನ, ಕುಸ್ತಿ ಸೀನ ಮುಗಿಸ್ಕೊಂಡ್ ಬಂದಿ ಬಂದಿದ್ರು ಮೈ ಇದರಿಂದ ಮೈಸೂರಿಂದ. Again back to back action ಹಾಕ್ಬಿಟ್ಟಿದ್ರು. ನಾನು ಹೇಳಿ ಇವ್ರಿಗೆ ನಾನು ಹೇಳ್ಕೊಡ್ತಾ ಇದ್ದೆ, ಬ್ಯಾಕ್ ಟು ಬ್ಯಾಕ್ ಆಕ್ಷನ್ ಹಾಕೊಂಬೇಡಿ, ಆಕ್ಷನ್ ಹೀರೋಗಳು ತುಂಬಾ ಹೊಡೆತ ಬಿದ್ದಿರುತ್ತೆ ಒಂದ್ ಒಂದ್ ಫೈಟ್ ಅಲ್ಲಿ. ಯಾಕಂದ್ರೆ ನಾವು ಹೇಳ್ಕೊಳ್ಳೋದಕ್ಕಾಗಲ್ಲ ದಟ್ ಇವರು ಕುಂಟ್ಕೊಂಡು ಪಾಪ ಶೋಲ್ಡರ್ ಎಲ್ಲ was suffering too much. ಅದ್ರ ಜೊತೆಗೆ ಫ್ರೇಮ್ ಟು ಫ್ರೇಮ್ ಹೇಗಿದೆ ಅಂದ್ರೆ ಒಂದು ಅರ್ಧ Cinema ಮೈ ತೋರಿಸ್ಕೊಂಡೇ ಇದ್ದಾರೆ. ಬನೀನಲ್ಲಿ ಇರ್ಬೋದು ಅಥವಾ I mean to say half ಅಲ್ಲಿ ಇರ್ಬೋದು ಅಥವಾ ಫುಲ್ ಅಲ್ಲಿ ಇರ್ಬೋದು, ತೋರಿಸ್ತಾನೆ ಇದ್ರೆ. ಏನಕ್ಕಂದ್ರೆ ಆ ಕ್ಯಾರೆಕ್ಟರ್ ಹತ್ರ ಇದೆ, ಮ- ಮದ ಗಜ, ಸೊ ಗಜರಾಮ, ಸಾರಿ ಗಜರಾಮ. ಸೊ ಸಾರಿ ಸರ್, ಒಟ್ನಲ್ಲಿ ಗಜ ಅಂತ ಇದೆಯಲ್ಲ ಸರ್, ಗಜ ಎಲ್ಲ ಹಿಟ್ಟಾಗಿದೆ, ಗಜ ಸೇರಿಸಿದ್ದೀನಿ. ಜೊತೆ ಈ ಸತಿ ಇಪ್ಪತ್ತೆರಡನೇ ತಾರೀಕು ನಮ್ಮ ರಾಮ ಅವ್ರದ ಇದು ಉದ್ಘಾಟನೆ ಮಾಡ್ತಿದ್ದಾರೆ. ಗಜರಾಮಗೂ ಹಂಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಬಿಡೋಣ ಇಲ್ಲಿಂದಾನೆ. ಸೊ ತುಂಬಾ ವರ್ಕೌಟ್ ಮಾಡ್ತಿದ್ರು. ತುಂಬಾ ನಾವು ಫೈಟ್ ಮಾಡ್ಬೇಕಂದ್ರೂ ನನ್ನ ನನ್ನನ್ನ ಲಾಸ್ಟ್ ಸೀನಲ್ಲಿ ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡು ಹೋಗ್ಬೇಕಾದ್ರೆ ಹೇಳ್ತಿದ್ದೆ, ಬ್ರದರ್ ತುಂಬಾ ಕಷ್ಟ ಆಗುತ್ತೆ ಅಂತ. ಪಾಪ ಅವರು ಶೋಲ್ಡ್ರು ತುಂಬಾ ಡಿಸ್ಲೊಕೇಟ್ ರೇಂಜ್ವರೆಗೂ ಡ್ಯಾಮೇಜ್ ಆಗಿತ್ತು. ಬಟ್ ನಿಮ್ಮ ಹಾರ್ಡ್ ವರ್ಕ್ ಗ್ಯಾರಂಟಿ ಪೇ ಆಗೇ ಆಗುತ್ತೆ. ಅದಕ್ಕೆ ನಿಮ್ಗೆ ಒಂದು ಸಕ್ಸಸ್ ಸಿಗಲೇಬೇಕು ಅಂತ ದೇವ್ರು ಕೇಳ್ಕೊಳ್ತೀನಿ ನಾನು ರಾಘವೇಂದ್ರ ಸ್ವಾಮಿಯಲ್ಲಿ. ಯಾಕಂದರೆ ಪ್ರೊಡಕ್ಷನ್ ಅಷ್ಟೇ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದ್ಭುತವಾಗಿದೆ, ನಟರು ಅದ್ಭುತವಾಗಿದ್ದೀವಿ, ನಾನು ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಮತ್ತೆ ಹೀರೋಯಿನ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ is very sweet. Song ಒಂದೆರಡು ಕಿತ್ತಾಡೋ ಸೀನಲ್ಲಿ ಬ್ರದರ್ ಜೊತೆ ಇದ್ರೆ, ಮಿಕ್ಕಿದ ಸೀನ್ ಎಲ್ಲ ನನ್ನ ಜೊತೆ ನನ್ನ ಜೊತೆನೇ ಆಲ್ಮೋಸ್ಟ್ ಜೊತೆಲೇ ಇರ್ತೀವಿ ಪೇರಲ್ಲಿ. Because cinema ನೋಡಿದ್ಮೇಲೆ ಗೊತ್ತಾಗುತ್ತೆ. ಆಲ್ರೆಡಿ ಕತೆ ಹತ್ರ ಬರ್ತಾ ಇದ್ದೀನಿ ನಾನು. Very nice, very sweet. ನಿಮಗೂ ಕಂಗ್ರ್ಯಾಚುಲೇಷನ್ಸ್, ವೆಡ್ಡಿಂಗ್ ಆಯಿತು ನಿಮಗೂ ಕೂಡ. ನನಗೂ ಕಂಗ್ರ್ಯಾಚುಲೇಷನ್ಸ್, ನನಗೂ ವೆಡ್ಡಿಂಗ್ ಆಗಿದೆ. ನೆಕ್ಸ್ಟ್ ನಮ್ಮ ಸುನೀಲ್ ಸರ್, ನಿಜವಾಗ್ಲೂ ನಾನು ಶೂಟಿಂಗ್ ಮಾಡ್ಬೇಕಂದ್ರೂ ನಾನು ಹೇಳ್ತಿದ್ದೆ ಯಾರಿಗೆ, ಬ್ರದರ್ಗೆ, ಬ್ರದರ್ ಬೇಜಾರು ಮಾಡ್ಕೊಂಬೇಡಿ ಡೈರೆಕ್ಟ್ರೆ, ಇವ್ರು ನೋಡಿದ್ರೆ ಕಮರ್ಷಿಯಲ್ Cinema ಮಾಡ್ತಾರೇನ್ರಿ ಅಂತ. ಬಟ್ his attitude ಅಂದ್ರೆ ಎಡಿಟಿಂಗ್ ಸೆನ್ಸ್ ಅದ್ಭುತವಾಗಿದೆ. ಎಷ್ಟು ಮೆಟೀರಿಯಲ್ ಬೇಕು, ಪಾತ್ರ ಎಷ್ಟು ಕೆಲಸ ಕೆಲಸ ಮಾಡಿಸ್ಕೊಳ್ಬೇಕು ಅಷ್ಟು ಅದ್ಭುತ ಗೊತ್ತು. ನಾವೇನೋ ಸ್ವಲ್ಪ ಜಾಸ್ತಿ ಕೊಡಕ್ ಹೋದಾಗ ಬೇಡ ಬೇಡ ಸರ್, ಸಾಕು ಸರ್, ಇಷ್ಟು ನಮ್ಗೆ ಸಿಕ್ತು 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 ಸರ್ ಅನ್ನೋರು. ನಮಗೆ ಆಕ್ಷನ್ Cinema ಮಾಡಿ ಮಾಡಿ ಓವರ್ ಆಗಿ ಕೊಟ್ಟಿ ಕೊಟ್ಟಿ ಅಭ್ಯಾಸ ಅಲ್ಲ. ಯಾರ್ರೀ ಸ್ವಾಮಿ ಏನ್ ಕಮರ್ಷಿಯಲ್ Cinema ಮಾಡ್ತೀವಿ ಇವರು ಅಂತ. ಬಟ್ ಟೀಸರ್ ನೋಡಿದ್ಮೇಲೆ ಏ ಅದ್ಭುತ ಸರ್. ನಮ್ಗೆ ಹೆಂಗೆ ಅಂದ್ರೆ ಒನ್ ಟೈಮ್ Dboss ಅವ್ರದ್ದು Cinema ಕಲಾಸಿಪಾಳ್ಯ ಆ ಆ ರೇಂಜ್ ಟೀಸರ್ ನೋಡ್ದಂಗೆ ಅನ್ನಿಸ್ತು. ಪಕ್ಕ ಔಟ್ ಅಂಡ್ ಔಟ್ ಕಮರ್ಷಿಯಲ್. ಒಬ್ಬ ನಾಯಕ ನಟರಿಗೆ ಏನ್ ಬೇಕು, ಆ ಪಾತ್ರಗಳಿಗೆ ಹೇಗೆ ಯೂಸ್ ಮಾಡ್ಕೊಳ್ಬೇಕು, ಒಂದು ಐಟಮ್ ಸಾಂಗ್ ಯಾರನ್ನ ಉಪಯೋಗಿಸ್ಕೊಳ್ಬೇಕು, ಅದು ಹೇಗೆ ಐಟ್ ಮಾಡ್ಕೊಬೇಕು. ಅದ್ಭುತ ಬಿಡಿ ಸರ್ ನೀವು. ಇದರಲ್ಲೇ ಗೊತ್ತಾಗುತ್ತೆ ನಿಮ್ ಸರ್ವೈವಲ್ ಭಯಂಕರ ಇದೆ ಅಂತ. ದಯವಿಟ್ಟು ಹಿಂದೆಗಡೆ ಇರ್ತೀವಿ, ಬಿಟ್ಗಿಟ್ಟು ಹೋಗ್ಬಿಡಿರ. ಅಂಡ್ ಚಂದ್ರಣ್ಣ, ಕ್ಯಾಮ್ರಾಮನ್ ಚಂದ್ರಣ್ಣ ಅವ್ರ ಬಗ್ಗೆ ಯಾರು ಮಾತಾಡೋದಕ್ಕಿಂತ ಕೆಲಸ ಜಾಸ್ತಿ. ನಾವೇನಾದ್ರು ಇಲ್ಲಿ ಏನು ಬ್ರದರು ನಾನು ಏನು monitor sir monitor sir monitor ಏನೋ ಹೇಳ್ತಿದ್ರ, ಹಾ ಹಾ ಅಂದ್ಕೊಂಡು ಇನ್ನೇನೋ ಮಾಡ್ತಾ ಇರೋರು. ಅವರೆಲ್ಲ ಕೆಲಸ ಮಾಡ್ತಾರೆ, ನಾವೆಲ್ಲ ಮಾನಿಟರ್ ಮಾಡ್ಕೋತಾ ಇರೋಣ ಮಾಡ್ಕೋತಾ ಇರೋಣ ಅಂದ್ರೆ ಆಮೇಲೆ ಸುಮ್ಮನೆ ಕಾಯ್ತಾ ಇರೋರು. ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಒಬ್ಬ ಒಬ್ಬ ಆರ್ಟಿಸ್ಟ್ ಬಗ್ಗೆ ಆರ್ಟಿಸ್ಟ್ ಮಾನಿಟರ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರೋದು, ಟೈಮ್ ವೇಸ್ಟ್ ಮಾಡ್ತಿದ್ದಾರೆ ಅಂತ ತೋರಿಸ್ಬಾರ್ದು ಅನ್ನೋ ಒಂದು ಟ್ಯಾಲೆಂಟ್, ಅಂದ್ರೆ ಅವ್ರ ಅವ್ರ ಕೆಲಸನೂ ಇದೆ ಅಂತ ತೋರಿಸ್ತಾ ಇದ್ರು. Thank you so much ಅಣ್ಣ, ನಿಮ್ಮ ಜೊತೆ ವರ್ಕ್ ಮಾಡಿದ್ದು ಆ, ಎರಡನೇ Cinema ಬಹಳ ಖುಷಿ ನನಗೆ. ಅಂಡ್ ಧನು ಮಾಸ್ಟರ್, ಕೆಲಸ ಮಾಡೋಕ್ಕೆ ನಂಗೆ ಚಾನ್ಸ್ ಕೊಡಲಿಲ್ಲ ನಿರ್ಮಾಪಕರು, ನಿರ್ದೇಶಕರು, ಯಾಕಂದ್ರೆ ಒಂದು ಪಾತ್ರ ಮಾಡಿಸಿದ್ರು. ಧನು ಮಾಸ್ಟರ್ ನನ್ನ ಆ, ಬಹಳ ಹಿಂದೆಯಿಂದ, ನೀವು ಡ್ಯಾನ್ಸರ್ ಆದಾಗಿಂದ ನಾನು ಗಣೇಶ್ ಮಾಸ್ಟರ್ ಹತ್ರ ನಾನು ನೋಡಿದ್ದೀನಿ. ಅದ್ಭುತವಾದ ಮಾಸ್ಟರ್, ಇವತ್ತು ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ, ಒಳ್ಳೇದಾಗಲಿ ನಿಮಗೂ ಕೂಡ ಮಾಸ್ಟರ್. ಹಾಗೆ ಚಿನ್ಮಯ್ ಸರ್, you're ಒಂದು ವಂಡರ್ಫುಲ್ ಸಿಂಗರ್. ಈ ಸಿನಿಮಾಲಿ ಲವ್ ಸಾಂಗ್ ಕೇಳಿದೆ, ತುಂಬಾ ಚೆನ್ನಾಗಿ ಹಾಡಿದ್ದೀರಾ, ಬ್ಯೂಟಿಫುಲ್ ಆಗಿ ಬಂದಿದೆ. ಆಲ್ಮೋಸ್ಟ್ ಟಚಿಂಗ್ ಸೋನು ನಿಗಮ್ ಸರ್ ಥರ ಇದೆ ನಿಮ್ಮ ವಾಯ್ಸು. ನಿಮಗೂ ಒಳ್ಳೇದಾಗಲಿ sir, thank you so much. ಆಮೇಲೆ ಚಿನ್ಮಯ್ ಸರ್, ಮಾಸ್ಟರ್ ಸರ್, ನಿಮಗೂ ಕೂಡ ಒಳ್ಳೇದಾಗಲಿ sir. I not never work, but ಕೇಳಿದ್ದೀನಿ ನಿಮ್ಮ ಬಗ್ಗೆ, ಒಳ್ಳೇದಾಗಲಿ ಸರ್. ಹಾಗೆ ನಮ್ಮ ಚಿತ್ರ ಶೀಘ್ರದಲ್ಲೇ ರಿಲೀಸ್ ಆಗುತ್ತೆ, ಯಾಕಂದ್ರೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಪ್ರೊಡ್ಯೂಸರ್ ಮೂರು ಜನನು ಅಣ್ಣ ತಮ್ಮದಿರ ಥರ ನಿಂತ್ಕೊಂಡು ಒಂದೊಂದು ಹೆಜ್ಜೆ ಒಂದೊಂದು ಹಂತದಲ್ಲೂ ಹೇಗೆ Cinema ತಗೊಂಡ್ಬರ್ಬೇಕು ಅನ್ನೋದು ಬಹಳ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೇದಾಗಲಿ. ನಿಮ್ಮ ಸಪೋರ್ಟ್ ದಯವಿಟ್ಟು ಸದಾ ನಮ್ಮ ಚಿತ್ರರಂಗದ ಮೇಲೆ ಹಾಗೂ ನಮ್ಮ ಕಲಾವಿದರ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಜಾಸ್ತಿ ಮಾತಾಡಿದ್ರೆ ಸಾರಿ.
ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈಗ ತಾನೇ ನೀವು ನೋಡಿದ್ರಿ ಟೀಸರು. ಈ ಟೀಸರ್ ಇಷ್ಟು ಅದ್ಭುತವಾಗಿ ಬರೋಕ್ಕೆ ಕಾರಣ ನಮ್ಮ ನರಸಿಂಹಣ್ಣ producer and Jayaveer sir and Kashi ಅಣ್ಣ. ಇವರೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪ್ರಾಜೆಕ್ಟ್ ಕೊಟ್ಟಿದ್ರು. ಅದೇ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅಂತ ನಾನು ಅನ್ಕೋತಿದ್ದೀನಿ. ಮತ್ತು ಇನ್ನು ರಾಜವರ್ಧನ್ ಸರ್ ಭಾಳ ಡೆಡಿಕೇಶನ್ ಆಗಿ ಮಾಡಿದ್ದಾರೆ. ತುಂಬ ಆ ಕತೆಗೆ ನಾನು ಏನೋ ಒಂದು ರಾಮ ಅನ್ನೋ ಕ್ಯಾರೆಕ್ಟರ್ ಹೇಳಿದ್ದೆ, ಅದಕ್ಕೆ ಪರಿಪೂರ್ಣವಾಗಿ ಜೀವ ತುಂಬಿದ್ದಾರೆ. ಮತ್ತು ಇನ್ನು ದೀಪಕ್ ಸರ್ ಆ ಪೊಲೀಸ್ ಕ್ಯಾರೆಕ್ಟ್ರಲ್ಲಿ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತು ಇನ್ನು ತಪಸ್ವಿನಿ ಮೇಡಮ್, ಮತ್ತು ಶರತ್ ಸಾರು, ಕಬೀರ್ ಸಿಂಗು, ಸುಮಾರು ಕಲಾವಿದರಿದ್ದಾರೆ. ಎಲ್ಲರೂ ಕೂಡ ಅವ್ರವ್ರ ಪಾತ್ರಗಳನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ನು ಮನೋಮೂರ್ತಿ ಸರ್ ಬಗ್ಗೆ ಹೇಳಲೇಬೇಕು. ಅವರು ಎಲ್ಲ ಸಾಂಗ್ಗಳು ಹಿಟ್ಟಾಗುತ್ತೆ ಅಂತ ಡೆಫಿನೆಟಾಗಿ ಹೇಳ್ತೀನಿ. ಮತ್ತು ಇನ್ನು ನಮ್ಮ ಚಂದ್ರು ಸರ್ ಅವ್ರ ಕ್ಯಾಮ್ರಾ ವರ್ಕ್ ಅಂತೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನು ನಮ್ಮ ಧನು ಮಾಸ್ಟ್ರು ಎಲ್ಲ ಸಾಂಗು ಮಾಡಿದ್ದಾರೆ, ಒಂದಕ್ಕೊಂದು ವಿಭಿನ್ನವಾಗಿ ಮಾಡಿದ್ದಾರೆ. ಮತ್ತಿನ್ನು ಲಿರಿಸಿಸ್ಟ್ ನಮ್ಮ ಚಿನ್ಮಯ್ ಸರ್ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಬರೆದಿದ್ದಾರೆ ಹಾಡುಗಳನ್ನ. ಇನ್ನು ಎಲ್ಲ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಇನ್ನು ಜ್ಞಾನೇಶ್ ಸರ್ ಮತ್ತು ರಾಜನ್ ಸರ್, ಸತೀಶ್ ಸರ್, ಎಲ್ಲ ಎಲ್ಲ ಟೆಕ್ನಿಷಿಯನ್ಸು ತುಂಬ ಅಚ್ಚುಕಟ್ಟಾಗಿ ವರ್ಕ್ ಮಾಡಿದ್ದಾರೆ.
ಇನ್ನು ಪ್ರಶಾಂತ್ ಅಣ್ಣ, ಇನ್ನು ಕಾಸ್ಟ್ಯೂಮು ಜಗದೀಶ್ ಅಣ್ಣ, ಇನ್ನು ಡಿ ಐ ಕಮಲ್ಲು, ಸುಮಾರು ಹೆಸರುಗಳು ನಾವು ಬಿಟ್ಟಿದ್ರೆ ಕ್ಷಮಿಸ್ಬಿಡಿ. ಎಲ್ಲ ಟೆಕ್ನಿಷಿಯನ್ಸು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇನ್ನು ನಮ್ಮ Harish P R sir also.
ನಿಮ್ಮನ್ನೇ ಮರ್ತ್ಬಿಟ್ರಲ್ರಿ. ನಾವು ಮರ್ತ್ರೆ ಇಂಡಿಯಾ ಮರೆಯಲ್ಲ ರೀ. ನೀವು ಪ್ಯಾನ್ ಪಿ ಆರ್ ಈಗ.
ಈ ನಮ್ಮ ಗಜರಾಮ ಸಿನಿಮಾದ ಮೇಲೆ ನಿಮ್ಮೆಲ್ಲ ಸಹಕಾರ ಇರಬೇಕು ಅಂತ ಕೇಳ್ಕೊಳ್ತಾ ಈ ನನ್ನ ಮಾತು ಮುಗಿಸ್ತೀನಿ sir. Thank you, thank you so much.
ಮೊದಲನೇದಾಗಿ ಗಜರಾಮ Cinema ಅಂದ್ರೆ ಈಗ ನಾವು ನರಸಿಂಹ ಸರ್ ಜೊತೆ ಬಾಂಡ್ ರವಿ Cinema ಮಾಡ್ದಾಗಿಂದ ಜೊತೆಗೇನೆ ಇದನ್ನು ಪ್ಲಾನ್ ಮಾಡ್ತಾ ಇದ್ವಿ. ಆ ಹೋಮ್ ವರ್ಕ್ ಅನ್ನೋದು ಯಾವ ಎಷ್ಟು ಚೆನ್ನಾಗಿದೆ ಅಂದ್ರೆ ಗಜರಾಮ ಸಿನಿಮಾಗೆ ಪ್ರತಿಯೊಂದು ಪಾಯಿಂಟು ಈ ಸಾಂಗು ಇಲ್ಲೇ ಬರಬೇಕು, ಈ ಸೀನ್ ಮಧ್ಯೆನೇ ಸಾಂಗ್ ಬರಬೇಕು ಅಂತ ತುಂಬಾ ಚೆನ್ನಾಗಿ ಹೋಮ್ ವರ್ಕ್ ಮಾಡಿ ಸುನಿಲ್ ಸರ್ ನಾವು ಬಿಗಿನಿಂಗ್ ಇಂದಾನೇ ವರ್ಕ್ ಮಾಡಿದ್ವಿ. ಬಟ್ ಚಂದ್ರ ಸರ್ ಮಾತ್ರ ಇದಕ್ಕೆ ನಾನು ಒಂದು ಮಾತು ಹೇಳ್ಬೇಕು, ಯಾಕಂದ್ರೆ ಎಲ್ಲ ಸಾಂಗು ಬೇರೆ ಬೇರೆ ಕಲರೇ ಇದೆ ಈ ಸಾಂಗಲ್ಲಿ. ಒಂದೊಂದು ಸಾಂಗ್ನ ಒಂದೊಂದು ಒಂದೊಂದು ತರ ಪ್ರೊಜೆಕ್ಟ್ ಮಾಡಬೇಕು. ಆ ತರ ಇರೋದ್ರಿಂದ ಚಂದ್ರ ಸರ್ ಜೊತೆ ಕುತ್ಕೊಂಡು ಲೈಟಿಂಗ್ ಪ್ಯಾಟ್ರನ್ನು ಯಾವ್ಯಾವ ಲೊಕೇಶನ್ ಅಲ್ಲಿ ಮಾಡಬೇಕು, ಯಾವ ತರ ಬರಬೇಕು ಅಂತ ಕಾಸ್ಟ್ಯೂಮ್ ಇಂದ ಹಿಡಿದು ಎಲ್ಲ ಪ್ಲಾನ್ ಮಾಡಿ ವರ್ಕ್ ಮಾಡಿದ್ವಿ. ಹಂಗಾಗಿ ಇದ್ರಲ್ಲಿ ಎಲ್ಲ ಸಾಂಗು ಬೇರೆ ಬೇರೆ ತರ ಬರ್ತಾ ಇದೆ. ಮನೋ ಸರ್ ಬಗ್ಗೆ ಮಾತಾಡಂಗಿಲ್ಲ, ಅವ್ರ ಟ್ಯೂನ್ ಅಂದ್ರೆ ನಮ್ಗೆ ಅವಾಗಿಂದನೂ ಫ್ಯಾನ್ಸ್ ಅವ್ರ ಟ್ಯೂನ್ಗೆ. ಮುಂಗಾರು ಮಳೆಯಿಂದ ಹಿಡಿದು ಆ ಮಿಲನ ಎಲ್ಲ ಅಷ್ಟು ಸಾಂಗ್ಸ್ಗಳು ಯಾವ ಮೆಲೋಡಿ ಇದೆ, ಎಷ್ಟು ಒಂದು ರಿದಮೆಟಿಕ್ Songs ಇದೆ, ಆ ತರ ಗಜರಾಮದಲ್ಲಿ ಎಲ್ಲ ಈ ಆಲ್ಬಮ್ ಅಲ್ಲಿ ಮನೋ ಸರ್ ಯಾವ ತರ ಮಾಡಿದ್ದಾರೆ ಅಂದ್ರೆ ಎಲ್ಲಾದು ಹೌದು, ಮೆಲೋಡಿದ್ ಏನ್ ಪೀಕ್ ಇದೆ ಅದರದ್ದು ಪೀಕು, ಒಂದು ಒಂದು ರಿದಮಿಕ್ ಡ್ಯಾನ್ಸಿಂಗ್ ಸಾಂಗ್ ಯಾವ ತರ ಇದೆ ಅದರದ್ದು ಪೀಕ್. ಅಂದ್ರೆ ಒಂದು ಚೇರ್ ಮೇಲೆ ಕುತ್ಕೊಳ್ಳೋಕೆ ಬಿಡಲ್ಲ, ಆ ತರ ಡ್ಯಾನ್ಸ್ ಮಾಡೋ ತರ ಒಂದು ನಮ್ಗೆ ರಿದಮ್ ಕೊಟ್ಟು ಮನೋ ಸರ್ ಆ ಪ್ರತಿಯೊಬ್ಬ ಡಾನ್ಸರ್ಸು ಡ್ಯಾನ್ಸ್ ಮಾಡ್ಬೇಕಾದ್ರೆ ಆ, ತುಂಬಾ ಚೆನ್ನಾಗಿದೆ ಮ್ಯೂಸಿಕ್ ಅಂತ ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ರು. ಮನೋಜ್ ಸರ್ಗೆ ನಾವು thanks ಹೇಳ್ಬೇಕು, ಯಾಕಂದ್ರೆ ಒಂದು ಡ್ಯಾನ್ಸರ್ಸ್ಗೆ ಕೊರಿಯೋಗ್ರಾಫರ್ಗೆ ಮ್ಯೂಸಿಕ್ ತುಂಬಾ ಹಾರ್ಟ್ ಇದ್ದಂಗೆ, ಆ ಹಾರ್ಟ್ನ ಅವರು ಬೀಟ್ ಹಾಕಿ ಚೆನ್ನಾಗಿ ತುಂಬಿಸಿದ್ದಾರೆ. ತುಂಬಾ thanks sir Manoj sir, ಒಳ್ಳೊಳ್ಳೆ Songs ಕೊಟ್ಟಿದ್ದೀರಾ, ಒಂದು ಒಂದು ಫುಲ್ ಆಲ್ಬಮ್ ಕಂಪ್ಲೀಟ್ ಆಗಿದೆ. ಆ, ನಮ್ದೆಲ್ಲ ಆಕ್ಚುಲಿ ಗಜರಾಮ ಸಿನಿಮಾದಲ್ಲಿ ನಮ್ಮ ಟೆಕ್ನಿಷಿಯನ್ ಕೆಲಸ ಎಷ್ಟು ಹೋಮ್ ವರ್ಕ್ ಇತ್ತೋ ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ತ್ರಿಬಲ್ಲು ರಾಜವರ್ಧನ್ ಸರ್ದಿತ್ತು. ಯಾಕಂದ್ರೆ ಆ, ದೀಪಕ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು, ಶೆಡ್ಯೂಲು ಯಾವ ತರ ಅಂದ್ರೆ back to back back to back fight action sequence ಹಾಕೊಂಡು ಇಮಿಡಿಯೇಟ್ ನಾನು ಸಾಂಗು ಕೊಡ್ತಾ ಇದ್ರು. ಅಂದ್ರೆ ಆಲ್ರೆಡಿ ಅಲ್ಲಿ ಚೆನ್ನಾಗಿ ಎಷ್ಟೆಷ್ಟು ವರ್ಕ್ ಮಾಡ್ಬೇಕೋ, ಹಾರ್ಡ್ ವರ್ಕ್ ಮಾಡ್ಬೇಕೋ ಅಷ್ಟು ಹಾರ್ಡ್ ವರ್ಕ್ ಮಾಡಿ ಸಾಂಗ್ ಬರೋದು. At the same time ಆ ಆ ಕುಸ್ತಿಯಲ್ಲಿ ಏನೇನ್ ಫೈಟ್ ಮಾಡ್ಬೇಕೋ ಮಾಡಿ ಅದರದೇ ಕುಸ್ತಿದೇ ಬ್ಯಾಕ್ ಗ್ರೌಂಡ್ ಅಲ್ಲಿ ಸಾಂಗ್ ಶೂಟ್ ಮಾಡ್ಬೇಕಾಯ್ತು. ಅಂದ್ರೆ ಅವರ ಫೈಟ್ ಅಲ್ಲಿ ಏನ್ ಪರ್ಫಾರ್ಮ್ ಮಾಡಿಲ್ವೋ ಅದನ್ನ ಇಟ್ಕೊಂಡು ಸಾಂಗ್ ಅಲ್ಲಿ ಮಾಡ್ಬೇಕಾಯ್ತು. ಬಟ್ ತುಂಬಾ ಚೆನ್ನಾಗಿ ಬ್ಯಾಕ್ ಬೆಂಡಿಂಗ್ ಇಂದ ಅವ್ರು ನೋಡಕ್ ಆ ತರ ಇದ್ದಾರೆ, ಬಟ್ ಎಷ್ಟ್ ಚೆನ್ನಾಗಿ ಬಾಡಿ ಫ್ಲೆಕ್ಸಿಬಲ್ ಆಗಿದೆ ಅಂದ್ರೆ ನೀವು ನೋಡ್ತೀರಾ ಅದನ್ನ. ಬ್ಯಾಕ್ ಬೆಂಡ್ ಮಾಡಿ ಬರೀ ಹೆಡ್ ಅಲ್ಲಿ ನಿಂತ್ಕೊಂಡು ಹ್ಯಾಂಡ್ ಸ್ಟ್ಯಾಂಡ್ ಮಾಡಿ ಪ್ರತಿಯೊಂದನು ಒಂದು ಪಕ್ಕಾ ಕುಸ್ತಿಪಟು ಹೆಂಗ್ ಮಾಡ್ತಾರೋ ಅದನ್ನೇ ನೀಟಾಗಿ ಅದನ್ನ ಅವರು ಟ್ರೈನಿಂಗ್ ತಗೊಂಡು ಮಾಡಿದ್ದಾರೆ. At the same time first time Rajavardhan sir Tapaswini ಅವ್ರ ಜೊತೆ ಅಷ್ಟೇ ಮೆಲೋಡಿಯಸ್ ಆಗಿ ಒಂದು ರೊಮ್ಯಾಂಟಿಕ್ ಸಾಂಗು ಮಾಡಿದ್ದಾರೆ. ಸೇಮ್ ಟೈಮ್ ರಾಗಿಣಿ ಅವ್ರ ಜೊತೆ ಒಂದು ಒಳ್ಳೆ ಹೈ ರಿದಮೆಟಿಕ್ ಸಾಂಗು ಮಾಡಿದ್ದಾರೆ. ನಮ್ಗೇನಂದ್ರೆ ರಾಜ್ ಸರ್ ಯಾವಾಗ್ಲೂ ಹೇಳೋರು, ಮಾಸ್ಟರ್ ನಾನು ಆ ಥರ ಯಾವಾಗ್ಲೂ ರೊಮ್ಯಾಂಟಿಕ್ ಸಾಂಗ್ ಮಾಡಿಲ್ಲ, ಡ್ಯಾನ್ಸಿಂಗ್ ಸಾಂಗ್ ಮಾಡಿಲ್ಲ ಅಂತ. ಬಟ್ ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡಿದ್ರು. ಶೂಟಿಂಗ್ ಸ್ಪಾಟ್ ಅಲ್ಲಿ ನಮ್ಗೆ ಹೆಂಗ್ ಅನ್ಸ್ತಾ ಇತ್ತು ಅಂದ್ರೆ ತುಂಬಾ ಆಲ್ರೆಡಿ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಯಾವ ತರ ಮಾಡ್ತಾರೋ ಹಂಗ್ ಮಾಡಿದ್ರು. ಅದು ಆ ವಿಷಯಕ್ಕೆ ತುಂಬಾ thanks ಹೇಳ್ಬೇಕು ರಾಜವರ್ಧನ್ ಸರ್ಗೆ. ಆಮೇಲೆ ಇನ್ನೊಂದು ವಿಷಯ ಏನ್ ಹೇಳ್ತೀನಿ ಅಂದ್ರೆ, ಒಂದು ರಾಜವರ್ಧನ್ ಸರ್ ಜೊತೆ ವರ್ಕ್ ಮಾಡ್ತಾ ಮಾಡ್ತಾ ಆ ಕುಸ್ತಿ ಸಾಂಗ್ ಮಾಡ್ಬೇಕಾದ್ರೆ ನಾನೇ ಮೈಕಲ್ಲಿ ಗಜರಾಮ ಸರ್ನ ಕರೀರಿ, ಗಜರಾಮ ಸರ್ ಕರೀರಿ ಅಂತ ಹೇಳ್ತಾ ಇದ್ದೆ. ಸುನೀಲ್ ಸರ್ ಹೇಳೋರು ಗಜರಾಮ ಯಾರು ಅಲ್ಲ ಸರ್, ಸಾರಿ ರಾಜವರ್ಧನ್ ಸರ್ ಅಂತ ಹೇಳ್ತಾ ಇದ್ದೆ. ಬಟ್ ಅಷ್ಟು ಫುಲ್ ಇನ್ವಾಲ್ವ್ ಆಗ್ಬಿಟ್ಟಿರೋರು. ಅಂದ್ರೆ ಅವ್ರನ್ನ ನೋಡಿದ್ರೆ ನಮ್ಗೇನೆ ಗಜರಾಮ ಗಜರಾಮ ಟೈಟ್ಲು ಆ ತರ ಫಿಕ್ಸ್ ಆಗ್ಬಿಡೋದು ಮೈಂಡಲ್ಲಿ. ಗಜರಾಮ ಸರ್ ಕರೀರಿ, ಇನ್ನೂ ಬಂದಿಲ್ಲ, ಅವ್ರ ಕಾಸ್ಟ್ಯೂಮ್ ರೆಡಿ ಮಾಡ್ಬೇಕು, ಕಾಲ್ ಬೇರೆ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ಅದೇ ಟೈಮ್ಗೆ ನಮ್ ಸಾಂಗ್ ಟೈಮಲ್ಲೇ. ಬಟ್ ಒಂದು ಒಂದು ಸತಿನೂ ಆ ಪ್ರಾಬ್ಲಮ್ ತೋರಿಸ್ಕೊಳ್ದಿರ ಅಷ್ಟು ತುಂಬಾ ಬಿಸಿಲಲ್ಲಿ ಆ ಮೈ ಎಷ್ಟು ಬಿಸಿ ಆಗಿತ್ತೋ ಅವ್ರದ್ದು ಕುಸ್ತಿ ಮಣ್ಣು ಅಷ್ಟೇ ಬಿಸಿ ಆಗಿತ್ತು, ಅದ್ರಲ್ಲಿ ಬೀಳ್ಸೋದು ಎಲ್ಲ ಮಾಡಿದ್ವಿ ಸರ್. ತುಂಬಾ thanks. ಆಮೇಲೆ ತುಂಬಾ ಸಾರಿ ಸರ್, ಬಟ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ರಿ. ಆ ನಿಜವಾಗ್ಲೂ ಗಜರಾಮ ಟೀಮ್ ಯಾವ ತರ ಅಂತ ಹೇಳಿದ್ರೆ, ನರ್ಸಿ ಸರ್ ಒಂದು ಫೌಂಡೇಶನ್ ಹಾಕೊಟ್ಟು ಎಲ್ಲಾನು ಟೀಮಲ್ಲಿರೋ ಎಲ್ಲಾ ಮೆಂಬರ್ಸ್ನು ಒಂಥರ ಸ್ವಂತ ಒಂದು ಹೋಮ್ ಬ್ಯಾನರ್ ತರ ಫೀಲ್ ಮಾಡೋ ತರ ಮಾಡಿಸಿ ನಮ್ಗೆ ಅಷ್ಟು ಈ Cinema ಸಾಂಗ್ ಮಾಡ್ಬೇಕಾದ್ರಂತೂ ನಮ್ಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ. ಸಾಂಗ್ ಮುಗ್ದೋಯ್ತಾ ಸಾಂಗ್ ಮುಗ್ದೋಯ್ತಾ ಆ ಫೀಲಲ್ಲಿ ಇರ್ತಾ ಇತ್ತು. ತುಂಬಾ thanks sir, thank you so much ಎಲ್ರಿಗೂ thank you. Gajarama cinema ನನ್ ನಾವೇನ್ ಕಷ್ಟಪಡ್ಬೇಕೋ ಪಟ್ಟಿದ್ದೀರಿ, ಇನ್ನೆಲ್ಲ ನಿಮ್ದೇ ನಿಮ್ ಸಪೋರ್ಟ್ ಇಂದ ಈ Cinema ಗೆಲ್ಬೇಕು. ಯಾಕಂದ್ರೆ ಬಿಗಿನಿಂಗ್ ಇಂದ ನಮ್ಮ ಲೈಫ್ ಲೈನ್ ಪ್ರೊಡಕ್ಷನ್ಗೆ ನೀವು ಇಷ್ಟೊಂದು ಸಪೋರ್ಟ್ ಮಾಡಿದೀರಾ. ಇದೇ ಸಪೋರ್ಟ್ ಹಿಂಗೆ ಮಾಡಿ ಒಂದೊಂದು ಬ್ಯಾನರ್ ಬೆಳೀತಾ ಇದ್ರೆ ನಮ್ಮ Kannada ಇಂಡಸ್ಟ್ರಿನೂ ಬೆಳೀತಾ ಇರುತ್ತೆ. Thank you so much.
Friends ಫಿಲ್ಮ್ಸಲ್ಲಿ ನಂದು ಎರಡನೇ Cinema ಕಂಟಿನ್ಯೂಸ್ ಆಗಿ ಇದು ಹೋಮ್ ಪ್ರೊಡಕ್ಷನ್ ಥರನೇ ಈಗ ಮಾಸ್ಟರ್ ಹೇಳ್ದಂಗೆ ಕಂಟಿನ್ಯೂಸ್ ಆಗಿ ಮಾಡ್ತಿದ್ದೀವಿ. ತುಂಬ ಒಳ್ಳೆ ಪ್ರೊಡಕ್ಷನ್ ಹೌಸು. ನರ್ಸಿ ಸರ್, ಈಗ ನೀವೇನು ಟೀಸರ್ ನೋಡಿದ್ದೀರಾ, ಇಡೀ Cinema ಹಂಗೆ ಕಾಣುತ್ತೆ. ಅಂದರೆ ಅಷ್ಟು ರಿಚ್ ಆಗಿದೆ. ಓವರ್ ಆಲ್ Cinema ಆಲ್ಮೋಸ್ಟ್ ಸೆಟ್ಸಲ್ಲೇ ನಡೀತದೆ. ಅಂದರೆ ಕತೆ ಬೇರೆ ಬೇರೆ ಫ್ಲೋ ಆಗೋದ್ರಿಂದ ಎಲ್ಲೆಲ್ಲಿ ಹೋಗುತ್ತೆ, ಯಾವುದು ರಿಯಲ್ ಲೊಕೇಶನ್ಸ್ ಯೂಸ್ ಮಾಡೋಕ್ಕಾಗದೇ ಇರೋ ಥರದ ಕತೆ ಹಂಗಿರೋದ್ರಿಂದ ಎಲ್ಲನೂ ಸೆಟ್ಗಳಲ್ಲೇ ಮಾಡ್ಕೊಂಡು ಮಾಡೋ ಥರ ಆಗಿತ್ತು. ಅದರಿಂದ ಒಂಚೂರು ಬಡ್ಜೆಟ್ ಜಾಸ್ತಿ ಆಗಿರುತ್ತೆ. ಅದನ್ನು ಬೇರ್ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರು. ಅದರಿಂದ ಓವರಾಲ್ ವಿಷುವಲ್ ಫೀಲ್ ಚೆನ್ನಾಗಾಗಿದೆ. ಟೀಸರ್ ತುಂಬ ಚೆನ್ನಾಗಿ ಬಂದಿದೆ, ಸಿನಿಮಾನೂ ಹಂಗೆ ಬಂದಿದೆ. ದಯವಿಟ್ಟು ನೀವೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿ ಅದನ್ನು ಚೆನ್ನಾಗಿ ಪ್ರಮೋಟ್ ಮಾಡಿದ್ರೆ ಸಕ್ಸಸ್ಫುಲ್ ಆಗಿ Cinema ಆಗ್ತದೆ.
ಎಲ್ರಿಗೂ ನಮಸ್ಕಾರ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಮುಂದೆ ಬರುವಂಥ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲ ಹೀಗೆ ತಿಳಿಸ್ಕೊಡ್ತೀನಿ. ಓಕೆ, ಈಗ ನಾನು ಹೇಳೋದು ಎಲ್ಲ ಹೇಳಿ ಮುಗಿಸ್ಬಿಟ್ಟಿದ್ದಾರೆ. ಈಗ ನೀವೇನಾದ್ರು ಕೇಳಬೇಕು. ಮತ್ತು ಈಗ ಹೇಳ್ತಾಯಿದ್ರು ರಾಜವರ್ಧನ್ ಸರ್ ಅವ್ರ ಬಗ್ಗೆ ಒಂದು ಹೇಳಲೇಬೇಕು. ಇದು Cinema ಶೂಟ್ ಶುರುವಾಗಕ್ಕೆ ಮುಂಚೆ ಅವ್ರಿಗೆ ಸ್ವಲ್ಪ ಕಾಲ್ಗೇಟ್ ಮಾಡ್ಕೊಬಿಟ್ರು. ನಾನು ಅವತ್ತು ಕೇಳಿದೆ, ಸರ್ ಹೇಗೆ ಮಾಡ್ತೀರಿ ಫಸ್ಟ್ ಶೆಡ್ಯೂಲು, ಆಗಲ್ಲ. ಇಲ್ಲ ನಾನು ಮುಂದಕ್ಕೆ ಹಾಕ್ತೀನಿ ಅಂದೆ. ಇಲ್ಲ ಇಲ್ಲ ಸರ್, ಏನೈತಿ ಯಾವುದೂ ಚೇಂಜಸ್ ಆಗಬಾರ್ದು, ನನಗೇನೇ ಇದಾದರೂ ಪರವಾಗಿಲ್ಲ ಅಂತ ಫಸ್ಟ್ ಶೆಡ್ಯೂಲ್ ಫುಲ್ಲು ಆ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ತಾಯಿದ್ರೆ ನಾನು ಡೈರೆಕ್ಟ್ ಕೇಳಿ ಬೇಡ ನಿಲ್ಸೋಣ ನಿಲ್ಸೋಣ ಅಂತ ಇದ್ದೆ. ಬಟ್ ಅವರು ಯಾವತ್ತೂ ಒಂದಿನೂ ಇಲ್ಲ ಸರ್ ನಾನು ನಿಲ್ಸೋಣ ಅಂತ ಒಂದು ಬಾಯಲ್ಲಿ ಬರಲೇ ಇಲ್ಲ ಸರ್, thank you. ಆಮೇಲೆ ದೀಪಕ್ ಸರ್ ಅವ್ರಿಗೆ ನಾವು ಹೋಗಿ ಡೇಟ್ಸ್ ಕೇಳಿದಾಗ ಸರ್ ಆಫೀಸ್ಗೆ ಬರ್ತೀನಿ ಸರ್ ಮಾತಾಡೋಣ ಅಂತಂದರು. ಡೈರೆಕ್ಟ್ರು ಮಾತಾಡಿದ್ರು, ಸರ್ ಇಂಥ ಒಳ್ಳೆ ಕತೆ ಇದೆ, ನಾವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ ಸರ್, ಇದು ಟೀಮ್ ವರ್ಕ್ ಅಂದರು. ಅದು ನನಗೆ ಖುಷಿ ಆಯಿತು ಭಾಳ. ಇದು ಏನು ಮಾಡಿದ್ದೀವಿ ಇದೆಲ್ಲ ಒಂದು ಟೀಮ್ ವರ್ಕೇನೆ. ನಮ್ಮ ಚಂದ್ರು ಸರ್ ಅವರು, ಧನು ಮಾಸ್ಟ್ರು, ಮನೋಜ್ ಸರ್ಗೆ ಫಸ್ಟು ಸುನೀಲ್ ಮೀಟ್ ಮಾಡಿಸಿದಾಗ ಅವರು ಹೇಳ್ತಾಯಿದ್ರು ಇದು ಇದೊಂಥರ ಡಿಫ್ರೆಂಟ್ ಆಗಿದೆ ಎಲ್ಲ ಸ್ಟೋರಿ ಇದು ಅಂತ ಅಂದರು. ಹ್ಞೂ ಸರ್, ಇದನ್ನು ಇದೇ ಥರ ಇದೆ, ಇದು ಮಾಡಲೇಬೇಕು ಸರ್ ಅಂತ ಅಂದಾಗ ಆ ಸಾಂಗು ಅದನ್ನು ಡೈರೆಕ್ಟ್ರು ಕೇಳ್ತಾ ಇದ್ದಿದ್ದು ಇದನ್ನು ತುಂಬ ಇಷ್ಟ ಆಯಿತು ಅವ್ರಿಗೆ. ಬೇರೆ ಥರನೇ ಕೇಳ್ತಾನಲ್ಲ ಡೈರೆಕ್ಟ್ರು ಬಂದು ಅಂತ ಅಂತ ಇದ್ರು. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರು ಅಷ್ಟೇ ತುಂಬ ಹೋಮ್ ವರ್ಕ್ ಮಾಡಿದ್ರು ನಮ್ಮ ಡೈರೆಕ್ಟ್ರು. ಇದೇ ಥರ ಬೇಕು ಅಂದಾಗ ಮನೋಜ್ ಸರ್ ಅದಕ್ಕೆ ತುಂಬ ಒತ್ತು ಕೊಟ್ಟು ಭಾಳ ದಿನಗಳೇ ತೊಗೊಂಡಿದ್ದಾರೆ. ಒಂದು ಜಾಸ್ತಿ ದಿನನೇ ಆಗಿದೆ ಅಲ್ಲ ಸರ್, ಫಿಫ್ಟಿ ಡೇಸ್ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಸ್ಪೆಂಡ್ ಮಾಡಿದ್ದಾರೆ. ಸರ್ ಆಗುತ್ತಾ ಅಂದರೆ ಇಲ್ಲ, ಇನ್ನೂ ಟೈಮ್ ಬೇಕು ಇನ್ನೂ ಟೈಮ್ ಬೇಕು ಅಂತ ಒಂದು ಒಳ್ಳೆ ಟೀಮ್ ಇಟ್ಕೊಂಡಿದ್ದಾರೆ. ಇದರಲ್ಲಿ ಎಷ್ಟೋ ಜನ ಟೆಕ್ನಿಷಿಯನ್ಸ್ ಇಲ್ಲಿದ್ದಾರೆ, ಅದು ಮುಂದ್ಗಡೆ ಕೂತ್ಕೊಂಡಿದ್ದಾರೆ, ಕೆಲವರು ಬರೋಕ್ಕೆ ಯಾಕೋ ಹಿಂದೆ ಇದ್ದಾರೆ. ಜ್ಞಾನೇಶ್ವರ್ ಇರ್ಬೋದು, ನಮ್ಮ ಝೇವಿಯರು, ಜಗ್ಗಿ, ಪ್ರಶಾಂತ, ಇನ್ನೂ ತುಂಬ ಇದ್ದಾರೆ. ಆಮೇಲೆ ನಮ್ಮ ಪಿ ಆರ್ ಅವರು ಇದರಲ್ಲಿ ಆ್ಯಕ್ಟು ಮಾಡಿದ್ದಾರೆ. ಸೊ ಹಂಗಾಗಿ ಅವರು ಮೇಲೆ ಬನ್ನಿ ಅಂದರೆ ಬಂದಿಲ್ಲ. ಸೊ thank you. ಮುಂದಿನ ದಿನಗಳಲ್ಲಿ ಇನ್ನೂ Updates ಕೊಡ್ತೀನಿ. ಇದಕ್ಕೆಲ್ಲ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you so much.
Favourite Manomurthy sir ಸಂಗೀತ ಮತ್ತು ನರ್ಸಿ ಸರ್ ಪ್ರೊಡಕ್ಷನಲ್ಲಿ ಎರಡು ಹಾಡು ಬರೆಯೋ ಅವಕಾಶ ಇದರಲ್ಲಿ ತುಂಬ ಚೆನ್ನಾಗಿದೆ ಎರಡು ಹಾಡುಗಳು. ಸುನೀಲ್ ಸರ್ ಅವರು ಎರಡು ಸತಿ ಬರ್ಸಿದ್ದಾರೆ ಎರಡು ಹಾಡನ್ನ, ಚೆನ್ನಾಗಿಲ್ಲ ಅಂತ.
ಆ, ಅದಾದ್ಮೇಲೆ ಓಕೆ ಆಗಿ ಒಂದು ಹಾಡು ಸೋನು ನಿಗಮ್ ಹತ್ರ ಹಾಡ್ಸಿದ್ದಾರೆ, ಇನ್ನೊಂದು ಮಂಗ್ಳಿಯವ್ರು ಹಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಟೀಸರ್ ನೋಡಿದ್ಮೇಲೆ ಆ, ಅದು ಈ ಪ್ರೊಡಕ್ಷನ್ದು ಏನು ಏನು ಅದ್ದೂರಿಯಾಗಿ ಮಾಡಿದ್ದಾರೆ ಅಂತ ಕಾಣ್ತಾ ಇದೆ ಅದರಲ್ಲಿ. ರಾಜವರ್ಧನ್ ಅವರು, ದೀಪಕ್ ಅವರು, ತಪಸ್ವಿನಿ ಅವರು ತುಂಬಾ ಚೆನ್ನಾಗಿ ಕಾಣ್ತಾರೆ. ಈ ಸಿನಿಮಾದಲ್ಲಿ ಎಲ್ಲರಿಗಿಂತ ಮುಂಚೆ ಫಸ್ಟು ನರ್ಸಿ ಸಾರ್ಗೆ, ಕಾಶಿ ಅವರಿಗೆ, ದೇವಿರವ್ರಿಗೆ ಒಳ್ಳೇದಾಗಬೇಕು. ಯಾಕಂದ್ರೆ ಅವ್ರಿಗೆ ಒಳ್ಳೇದಾದ್ರೆ ಇನ್ನೊಂದು ನಾಲ್ಕು ಸಿನಿಮಾಗಳು ಈ ತರ ಬರ್ತದೆ ಈಗ. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಬೇಕು, ಮತ್ತೆ ದೇವರ ಆಶೀರ್ವಾದನೂ ಬೇಕು. ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. Thank you.
Chinmay ಅವ್ರು ಹೇಳ್ದಂಗೆ ಪ್ರೊಡ್ಯೂಸರ್ಸ್ಗೆ ಒಳ್ಳೇದಾಗಬೇಕು, ಯಾಕಂದರೆ ಪ್ರೊಡ್ಯೂಸರ್ಸ್ ಆಲ್ವೇಸ್ ಕ್ರಿಯೇಟ್ ಆಪರ್ಚುನಿಟೀಸ್ ಎಲ್ಲ ಡಿಪಾರ್ಟ್ಮೆಂಟ್ಸ್ಗೂ ಕೂಡ. So Narsi sir and team, all the best you. Suni sir, thank you. ನನಗೆ ಒಂದು ಆ್ಯಕ್ಟರ್ ಆಗು ಕೂಡ ಒಂದು ಅವಕಾಶ ನೀಡಿದಿರ, ಒಂದು ಡಾಕ್ಟರ್ ಪಾತ್ರ ಮಾಡಿದ್ದೀನಿ ಈ ಚಿತ್ರದಲ್ಲಿ. Thank you so much sir. And Manomurthy sir ಅವರ ಮ್ಯೂಸಿಕ್ ಬಗ್ಗೆ, all of us have been fans of not only his music, of his personality also. So ಈ ಎಂಟೈರ್ ಟೀಮ್ಗೆ ಒಳ್ಳೇದಾಗಬೇಕು. ದಯವಿಟ್ಟು ಎಲ್ಲರೂ ಟೀಸರ್ ನೋಡಿ, ನೋಡಿದ ತಕ್ಷಣ ಎಲ್ಲರೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ and please spread the message that Gajarama is coming very soon. And Raj, all the best you, and Deepak sir, all the best, and all the best you and to the entire team. Thank you.